ನಮಸ್ಕಾರ. ಇವತ್ತು ಕೆಎಲ್ಇ ಸಂಸ್ಥೆಯ ಎಸ್ ನಿಜಲಿಂಗಪ್ಪ ಮಹಾವಿದ್ಯಾಲಯವು ಮಕರ ಸಂಕ್ರಮಣದ ಉತ್ಸವ ಸಲುವಾಗಿ ನಮ್ಮ ಕಾಲೇಜಿನಿಂದ ನಮ್ಮೆಲ್ಲ ಪದವಿ ಮತ್ತು ಸ್ನಾತಕೋತ್ತರ ವಿದ್ಯಾರ್ಥಿಗಳು ಕಾಲೇಜಿನಲ್ಲಿ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಸಂಭ್ರಮದಿಂದ ಆಚರಿಸಬೇಕು ಅಂತ ಈ ಮಕರ ಸಂಕ್ರಮಣದಂದು ಇಲ್ಲಿ ಎಲ್ಲ ರಾಜ್ಯಗಳ ವಿವಿಧ ಆಚರಣೆಗಳನ್ನು ಪ್ರಸ್ತುತಪಡಿಸ್ತಾ ಇದ್ದಾರೆ. ಇಲ್ಲಿ ತಾವೆಲ್ಲರೂ ನಮ್ಮ ವಿದ್ಯಾರ್ಥಿಗಳನ್ನ ಹಬ್ಬದ ರೀತಿಯಲ್ಲಿ ಅವರು ವಿಜೃಂಭಿಸ್ತಿದ್ದಾರೆ. ಜೊತೆಗೆ ಈ ಸಂಕ್ರಮಣ ಹಬ್ಬದ ವಿಶೇಷತೆಗಳು, ಅದರಿಂದ ಜನತೆಗೆ ಆಗ್ತಕ್ಕಂಥ ಪ್ರಯೋಜನಗಳು, ಇದರಿಂದ ಯಾವ ರೀತಿಯಾಗಿ ರಾಷ್ಟ್ರಕ್ಕೆ ನಾವು ಭಾವೈಕ್ಯತೆಯನ್ನು ಕೊಡ್ಬೋದು ಅನ್ನೋಂಥ ಮಾತನ್ನು ತಮ್ಮ ಕಾರ್ಯಕ್ರಮಗಳ ಮೂಲಕ ಪ್ರಸ್ತುತಪಡಿಸಿದ್ದಾರೆ. ತಾವೆಲ್ಲರೂ ದಯವಿಟ್ಟು ಈ ಹಬ್ಬದಲ್ಲಿ ಪಾಲ್ಗೊಳ್ರಿ. ಈ ಹಬ್ಬದಿಂದ ನಮ್ಮ ಮಕ್ಕಳ ಅವರ ನಮ್ಮ ರಾಷ್ಟ್ರೀಯ ವಿವಿಧ ಕಲ್ಚರ್ ಬಗ್ಗೆ ಆಗಿರ್ಬೋದು, ಆ ಹಬ್ಬಗಳ ಬಗ್ಗೆ ವಿಶೇಷವಾದ ಕಾರ್ಯಕ್ರಮಗಳನ್ನ ಕೊಡ್ತಾ ಇದ್ದಾರೆ. ತಾವೆಲ್ಲರೂ ಬರ್ರಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಸ್ವಾಗತವನ್ನು ಕೋರುತ್ತಾ ಧನ್ಯವಾದಗಳು.
ಸರ್, ಮೊದಲೇ ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡು ಸರ್ ಮುಂಜಾನೆಯಿಂದ ಎಷ್ಟು ಹುಡುಗರು ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ?
ಇವತ್ತು ಮುಂಜಾನೆಯಿಂದ 3000ಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳು ಬೆಳಗ್ಗೆ 6 ಗಂಟೆಯಿಂದಲೇ ಈ ಕಾರ್ಯಕ್ರಮವನ್ನು ಅಣಿಪಡಿಸ್ತಾ ಇದ್ದಾರೆ. ಇಲ್ಲಿ ಪ್ರತಿಯೊಂದು ರಾಜ್ಯದಲ್ಲಿ ಸಂಕ್ರಮಣ ಹಬ್ಬವನ್ನು ಯಾವ ರೀತಿಯಾಗಿ ಬೇರೆ ಬೇರೆ ರೀತಿಯಲ್ಲಿ ಆಚರಿಸ್ತಾರೆ, ಅದರ ಉದ್ದೇಶ ಏನು, ಆ ಸಂಕ್ರಮಣ ಹಬ್ಬ ಏನು ವಿಶೇಷ ಅನ್ನೋದನ್ನು ಪ್ರಸ್ತುತಪಡಿಸಲಿಕ್ಕೆ ಪ್ರತಿಯೊಂದು ರಾಜ್ಯದ ತಮ್ಮ ಕಾರ್ಯಕ್ರಮಗಳನ್ನು ಇಲ್ಲಿ ಪ್ರಸ್ತುತಪಡಿಸ್ತಾ ಇದ್ದಾರೆ.
ಸರ್, ಈ ಒಂದು ಭಾಗವಹಿಸಿದ ವಿದ್ಯಾರ್ಥಿಗಳಿಗೆ ಏನನ್ನ ಪ್ರೋತ್ಸಾಹಧನ ಏನಾದ್ರು ಪ್ರೈಸಸ್ ಏನಾದ್ರು ಇದೆಯಾ?
ಇಲ್ಲಿ ಈಗ ಇದೆಲ್ಲ ಹಬ್ಬಗಳನ್ನು ಈ ಪ್ರಸ್ತುತಪಡಿಸ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಾವು ಪ್ರಶಸ್ತಿಗಳನ್ನ ಕೊಡ್ತಾ ಇದ್ದೀವಿ. ಅಲ್ಲಿ ಮೊದಲನೇದಾಗಿ ಮೊದಲನೇ ಪ್ರಶಸ್ತಿ, ಎರಡನೇ ಪ್ರಶಸ್ತಿ, ಮೂರನೇ ಪ್ರಶಸ್ತಿ, ಆ ಸರ್ಟಿಫಿಕೇಟು ಮತ್ತು ಮೆಮೆಂಟುಗಳನ್ನು ಕೂಡ ನಾವು ಅಲ್ಲಿ ಕೊಡ್ತಾ ಇದ್ದೀವಿ ವಿದ್ಯಾರ್ಥಿಗಳಿಗೆ. ಮತ್ತು ಪ್ರೋತ್ಸಾಹಕರವಾಗಿ ಕೆಲವೊಂದು ಬಹುಮಾನಗಳನ್ನು ಕೂಡ ಇಟ್ಟಿದ್ದೀವಿ. ಇದರ ಜೊತೆಗೆ ರಾಷ್ಟ್ರದಲ್ಲಿ ಸಂಕ್ರಮಣ ಹಬ್ಬದ ದಿವಸ ಯಾವ ರೀತಿಯಂಥ ಆಟೋಟಗಳನ್ನು ನಡೆಸ್ತಾರೆ, ಆ ಆಟೋಟಗಳನ್ನು ಕೂಡ ನಮ್ಮ ವಿದ್ಯಾರ್ಥಿಗಳು ಇವತ್ತು ಪ್ರದರ್ಶನ ಮಾಡ್ತಾ ಇದ್ದಾರೆ. ಅಲ್ಲಿ ಕೆಲವೊಂದು ಹಳ್ಳಿಯ ರೀತಿಯಂಥ ಆಟಗಳನ್ನು, ಹಳ್ಳಿಯಲ್ಲಿ ಆಗ್ತಕ್ಕಂಥ ಸುದ್ದಿಗಳನ್ನು ಎಲ್ಲವನ್ನು ಪ್ರಸ್ತುತಪಡಿಸ್ತಾ ಇದ್ದಾರೆ.
ಇಂದಿನ ಯುವ ಪೀಳಿಗೆಗೆ ಏನಂತ ಹೇಳ್ತೀರಾ ಸರ್? ಇಂದಿನ ಈ ಆಚಾರ ವಿಚಾರಗಳನ್ನ ಅಳವಡಿಸ್ಕೊಳ್ಬೇಕು ಅಂತ ಮನವಿ ಮಾಡ್ತೀರಾ?
ಇವತ್ತು ನಿಜವಾಗ್ಲೂ ನನಗೆ ಬಹಳ ಸಂತೋಷ ಅನ್ನೋದಂದ್ರೆ, ನಮ್ಮ ವಿದ್ಯಾರ್ಥಿ ಪೀಳಿಗೆಯಲ್ಲಿ, ಯುವ ಜನರಲ್ಲಿ ರಾಷ್ಟ್ರೀಯ ಭಾವೈಕ್ಯತೆ ಕಡಿಮೆ ಆಗ್ತದೆ ಅನ್ನೋದನ್ನ ಜನಗಳೆಲ್ಲ ಹೇಳ್ತಾ ಇದ್ದಾರೆ. ಆದರೂ ಕೂಡ ನಮ್ಮ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳು ಬೇರೆ ಬೇರೆ 23 ವಿಭಾಗಗಳಿಂದ ಎಲ್ಲರೂ ಕೂಡಿ ಇಡೀ ದೇಶದ ಭಾವೈಕ್ಯತೆಯನ್ನು ಇವತ್ತು ತಾವು ಪ್ರಸ್ತುತಪಡಿಸ್ತಾ ಇದ್ದಾರೆ, ತೋರಿಸ್ತಾ ಇದ್ದಾರೆ. ನಿಜವಾಗ್ಲೂ ಇದು ಹೆಮ್ಮೆ ಅನಿಸುತ್ತೆ. ವಿದ್ಯಾರ್ಥಿಗಳಲ್ಲಿ ನಾವು ಶಿಕ್ಷಕರಾಗಿ ಅವರಿಗೆ ಭಾವೈಕ್ಯತೆ ಆಗಲಿ, ರಾಷ್ಟ್ರೀಯ ಭಕ್ತಿ ಆಗಲಿ, ದೇಶಾಭಿಮಾನದ ಬಗ್ಗೆ ಹೇಳಬೇಕಾಗತ್ತೆ. ಆವಾಗ ವಿದ್ಯಾರ್ಥಿಗಳು ಅದನ್ನು ತಮ್ಮ ಜೀವನದಲ್ಲಿ ಕೂಡ ಅಳವಡಿಸ್ಕೊಳ್ತಾರೆ ಅಂತ ಭಾವನೆ ನಂದು.
ಪ್ರಾಂಶುಪಾಲ್ರಿ, ತನ್ನ ಪಾಠ ಆಯ್ತು, ವ್ಯಾಪಾರ ಆಯ್ತು, ನಮ್ದು ಒಂದು ಒಂದು ವಿದ್ಯಾಭ್ಯಾಸಕ್ಕೆ ಪಾಠ ಹೇಳೋದಾಯ್ತು, ಪ್ರವಚನ ಆಯ್ತು ಅನ್ನೋ ಇತರೆ ಪ್ರಾಂಶುಪಾಲರಿದ್ದಾರೆ. ಅವ್ರಿಗಿಂತ ವಿಭಿನ್ನವಾಗಿ ಈ ಒಂದು ಅಳವಡಿಕೆ ಬಂದಿದ್ದಾರೆ. ಒಂದು ಮಾದರಿಯಾಗಿ ನಮ್ಮ ಶಿಕ್ಷಕರು ವಿದ್ಯಾರ್ಥಿಗಳನ್ನ ತಯಾರು ಮಾಡ್ಬೇಕು ಅಂತ ಈ ಕಲ್ಪನೆ ಪರಿಕಲ್ಪನೆ ಯಾವ ರೀತಿ ಬಂತು ಸರ್? ಯಾರು ಪ್ರೇರೇಪಣೆ ನಿಮ್ಗೆ?
ಇಲ್ಲ, ಇದು ಆ ರೀತಿ ನಾವು ತಿಳ್ಕೊಳ್ಳೋ ತಪ್ಪು. ನನಗನ್ಸೋ ಮಟ್ಟಿಗೆ ಎಲ್ಲ ಕಾಲೇಜುಗಳ ಪ್ರಾಂಶುಪಾಲರಾಗಲಿ ಶಿಕ್ಷಕರಾಗಲಿ ಯಾವತ್ತೂ ವಿದ್ಯಾರ್ಥಿಗಳಿಗೆ ರಾಷ್ಟ್ರೀಯ ಭಕ್ತಿ ಆಗಿರ್ಬೋದು, ದೇಶಾಭಿಮಾನ ಬೆಳೆಸ್ತಾ ಇರ್ತಾರೆ. ಆದರೆ ಅದನ್ನು ಮಾಡಲಿಕ್ಕೆ ಇವಾಗ ಅವಕಾಶ ಇಲ್ಲ. ಈಗಿನ ಶೈಕ್ಷಣಿಕ ಪದ್ಧತಿಯಲ್ಲಿ ಬಹಳಷ್ಟು ಬದಲಾವಣೆಗಳಾಗಿರೋದ್ರಿಂದ ನಮ್ಮ ವಿದ್ಯಾರ್ಥಿಗಳಿಗೆ ಸಮಯ ಸಿಗ್ತಾ ಇಲ್ಲ. ಸಮಯದ ಅಭಾವದಿಂದ ಕೊರತೆ ಕಾಣಿಸ್ತಾ ಇದೆ ಹೊರತು ಯಾವುದೇ ಶಿಕ್ಷಕರಾಗಲಿ ಪ್ರಾಂಶುಪಾಲರು ಆ ರೀತಿಯಂಥ ಭಾವನೆಗಳು ಇಟ್ಕೊಂಡಿಲ್ಲ. ನಾನು ಎಲ್ಲರನ್ನೂ, ನಾವು ಎಲ್ಲರ ಭಾವನೆಗಳು ನಾವು ಇವತ್ತು ನಾನು ಹೆಮ್ಮೆ ಪಡಬೇಕಾಗ್ತದೆ. ಏಕೆಂದರೆ ಇವತ್ತು ಕೇವಲ ಶಿಕ್ಷಕರಿಂದಲೇ ಈ ದೇಶದ ಅಳಿವು ಉಳಿವು ಸಾಧ್ಯತೆ ಇದೆ ಅಂತ ಅನ್ನೋಂಥದ್ದು ನನ್ನ ಮಾತು.